ಇಷ್ಟಾರ್ಥ ಸಿದ್ಧಿರಸ್ತು ರೇಣುಕ, ಬಂದ ಕಾರಣ ಮನಪೂರ್ವಕ.
ಜನಕ ಹೇಳುವೆನ ಕೇಳು.
ಮಗಳ ರೇಣುಕ, ಅದೇ ಚೆನ್ನಾಗಿ ಹೇಳಮ್ಮ.
ಆ ಆ ಆ ಆಲಿಸೋ ಎನ್ನ ವಾಕ್ಯವ ಜನಕ, ಇದು ಎನ್ನ ಸಂಕಲ್ಪವ. ಏರೇಣುಕೆಯ ಹೃದಯದ ಗೋಲವ ಸೇರಿಹ ಮುನಿ ಪೊಂಗವ. ಆಲಿಸೋ ಎನ್ನ ವಾಕ್ಯವ ಜನಕ, ಇದು ಎನ್ನ ಸಂಕಲ್ಪವ. ಅಂತರಾಳದೆ ವಂದಿಸಿರುವೆನು ದಿವ್ಯ ಮೂರ್ತಿ ಜಮದಗ್ನಿ ಮುನಿವರ.
ಅದು ಸರಿಯಲ್ಲ ಮಗಳೇ.
ಅಂತರಾಳದೆ ವಂದಿಸಿರುವೆನು ದಿವ್ಯ ಮೂರ್ತಿ ಜಮದಗ್ನಿ ಮುನಿವರ. ಈ ಎನ್ನ ನಿರ್ಧಾರ ಬದಲಾಗದಂದಿಗ,
ಮಾತನಾಡು ರೇಣುಕ.
ಎನ್ನ ನಿರ್ಧಾರ ಬದಲಾಗದಂದಿಗ ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ. ಆಲಿಸು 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 ಎನ ವಾಕ್ಯವ ಜನಕ, ಇದು ಎನ್ನ ಸಂಕಲ್ಪವ. ಜನಕ,
ಮಗಳೇ ರೇಣುಕ,
ಎನ್ನ ಅಂತರಾಳದಲ್ಲಿ ದಿವ್ಯ ಮೂರ್ತಿ ಜಮದಗ್ನಿ ಮುನಿವರರನ್ನು ಬಂಧಿಸಿರುವೆನು. ನನ್ನ ನಿರ್ಧಾರ ಬದಲಾಗುವುದಿಲ್ಲ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಮ್ಮ ನಂದಿನಿ, ನಿನ್ನ ಬುದ್ಧಿಗೆ ಮಂಕ ಕವಿತೆ ಹೇಗೆ ಅರ್ಥವಾಗಿ ನನಗೆ ಹುಚ್ಚಿರೋದು ಮಾತನಾಡುವಿಯ?
ಅಂದೇ
ಆ ಗೊಡ್ಡದ ಗಡ್ಡಿ ಸಾಧು ಸನ್ಯಾಸಿ ಮಾಡವಿಯ? ಕಾಶ್ಮೀರ ರಾಜನ ಕುಮಾರಿಯಾದ ನೀನು ರಾಜಕುಮಾರನ ಕೈ ಹಿಡಿದು ಬಿಟ್ಟು ಈ ರೀತಿ ಮಾತನಾಡ ಸರಿಯಲ್ಲ ಮಗಳೇ, ನೀನೇ ತಿಳಿದವಳೇ.
ಹೂವು ತುಂಬಿ ಸ್ನೇಹ ಕೇಳುವುದು ಮುಳ್ಳಿನ ಆಸೆಗೆ ಬಯಸಲಾರದ.
ಹೂವು ದುಂಬಿ ಸ್ನೇಹ ಕೇಳುವುದು ಮುಳ್ಳಿನ ಆಸೆಗೆ ಬಯಸಲಾರ, ಮುನಿವರನ ಬಯಸಿದ ಎನ್ನ ಮನವ. ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಆಲಿಸು ಆಲಿಸು ಎನ ವಾಕ್ಯವ ಜನಕ, ಇದು ಎನ ಸಂಕಲ್ಪವ. ಜನಕ,
ಮಗಳೇ ರೇಣುಕ,
ಹೂವು ದುಂಬಿಯ ಸ್ನೇಹವನ್ನು ಕೇಳಬಹುದೇ ಹೊರತು ಮುಳ್ಳಿನ ಹಾಸಿಗೆಯಲ್ಲ. ತಂದೆ,
ಮಗಳೇ
ಚಂದ್ರನಿಲ್ಲದೆ ಚಕೋರಿ ಇರುವುದಿಲ್ಲ, ನೀರಿಲ್ಲದೆ ನದಿ ಬದುಕುವುದಿಲ್ಲ, ಜಮದಗ್ನಿ ಇಲ್ಲದೆ ಈ ರೇಣುಕ ಬಾಳುವುದಿಲ್ಲ. ಅಪ್ಪಯ್ಯ, ಜಮದಗ್ನಿಗೆ ಅನ್ನನ್ನು ಕೊಟ್ಟು ಲಗ್ನವನ್ನು ಮಾಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಮಗಳೇ, ಅಮ್ಮ ಮಗಳೇ, ರಣರಂಗದಲ್ಲಿ ಶೂರರಣೆ ಕಾದಾಡುವ ಶೌರ್ಯ ಧೈರ್ಯ ಸಾಹಸ ಇರುವ ರಾಜಕುಮಾರನ ಕೈ ಹಿಡಿದು ಬಿಟ್ಟು ಸುವರ್ಣಾಭರಣದ ಶ್ರೇಷ್ಠ ದಣಿ ಪರಿಸತಿ ಅಂದ್ಬಿಟ್ಟು ಆ ಸನ್ಯಾಸಿ ಬರ ಶರಣಿ ವಾಸಿಯಾಗಿ ಆ ಮಗಳೇ ಬಿಟ್ಟು ಬಿಡೋದಕ್ಕೆ ಆ ಸನ್ಯಾಸಿ ಮಗಳೇ.
ತಂದೆ,
ಮಗಳೇ,
ಅದು ಅಲ್ಲಿ ನೋಡು, ಆ ಗಿಡದಲ್ಲಿ ಏನು ಕಾಣುತ್ತಿರುವುದು?
ನೋಡಿದೆ ಮಗಳೇ, ಅದು ಕೋಗಿಲೆ ಮಗಳೇ.
ಹೌದಲ್ಲವೇ?
ಹೌದು ಮಗಳೇ,
ಪಕ್ಷಿಯ ಬಣ್ಣ ಹೇಗಿರುವುದು?
ಅದು ಕಪ್ಪಾಗಿರೋದು ರೇಣುಕ,
ಅದರ ಕಂಠದಿಂದ ಬರುವ ಕುಹುಯನ್ನ ಶಬ್ದವು
ಬಹು ಇಂಪಾಗಿರೋದು.
ಬಹು ಇಂಪಾಗಿರುವುದಲ್ಲವೇ?
ಹೌದು ರೇಣುಕ, ಅದೇನ್ ಚೆನ್ನಾಗಿ ಹೇಳಕ.
ಹೇಳುವೆನ ಕೇಳು. ಆ ಆ ಆ ಆ ಆ ನಾನೊಂದು ವಿಷಯ ಹೇಳುವೆನೋ, ನೀ ಕೇಳೋ ಇದರ ವಿವರವನೋ. ಅದು ನೀ ನೋಡು, ಪಕ್ಷಿ ಕಾಣುವುದು, ಪಕ್ಷಿಯ ಬಣ್ಣ ಕಪ್ಪು ಇರುವುದು, ಕೂಗುವ ಕಂಠದಲ್ಲಿ ಇಂಪಿರುವುದು, ಕೂಗುವ ಕಂಠದಲ್ಲಿ ಇಂಪಿರುವುದು. ನಾನೊಂದು ವಿಷಯ ಹೇಳುವೆನೋ, ನೀ ಕೇಳು ಇದರ ವಿವರವನೋ.
ಬಲೆ.
ಕೋಗಿಲೆಯ ಧ್ವನಿ ಮಾಧುರ್ಯ ಮೆಚ್ಚುವರ ಅದರ ಪರಿಯ, ಮುನಿವರನ ಗುಣ ಗಾಂಭೀರ್ಯ ಮೆಚ್ಚುವೆನು ಅದರಾಶಯ. ನನ್ನಾಸೆಯ ಪೂರೈಸಯ, ನನ್ನಾಸೆಯ ಪೂರೈಸಯ. ಕಾರಿಸು ಮಹಾಮುನಿಯ ಇದುವೆ ಸದುಪಾಯ, ಕಾರಿಸು ಮಹಾಮುನಿಯ ಇದುವೆ ಸದುಪಾಯ. ರೇಣುಕ ಕಲ್ಯಾಣ ಭಾಗ್ಯೋದಯ, ರೇಣುಕ ಕಲ್ಯಾಣ ಭಾಗ್ಯೋದಯ. ನಾನೊಂದು ವಿಷಯ ಹೇಳುವೆನು, ನೀ ಕೇಳೋ ಇದರ ವಿವರವನು. ಜನಕ,
ರೇಣುಕಾ,
ಅದು ಅಲ್ಲಿ ನೋಡು, ಆ ಗಿಡದಲ್ಲಿ ಪಕ್ಷಿ ಕಾಣುತ್ತಿರುವುದು.
ನೋಡಿದೆ ಮಗಳೇ.
ಪಕ್ಷಿ ಪಕ್ಷಿಯ ಬಣ್ಣ ಕಪ್ಪಿರುವುದು, ಆದರೆ ಅದರ ಕಂಠದಿಂದ ಬರುವ ಕುಹಿಯನ್ನ ಶಬ್ದವು ಇಂಪಾಗಿರುವುದು.
ಹೌದು ಮಗಳೇ. ಹೌದು ಮಗಳೇ.
ತಂದೆ, ಪಕ್ಷಿಯ ಬಣ್ಣ ಜಗತ್ತು ಮೆಚ್ಚಿಕೊಳ್ಳುವುದಿಲ್ಲ, ಆದರೆ ಅದರ ಕಂಠದಿಂದ ಬರುವ ಕುಹು ಎನ್ನ ಶಬ್ದವು ಜಗತ್ತೇ ಮೆಚ್ಚಿಕೊಳ್ಳುವುದು.
ರೇಣುಕಾ, ಅದು ಸೃಷ್ಟಿಯ ನಿಯಮ ಮಗಳೇ.
ಅಪ್ಪಯ್ಯ, jamadagni ಮುನಿವರರ ರೂಪ ಲಾವಣ್ಯಕ್ಕೆ ನಾನು ಮೆಚ್ಚಿಕೊಂಡಿಲ್ಲ, ಅವರ ಗುಣಗಾಂಭೀರ್ಯಕ್ಕೆ ನಾನು ಮೆಚ್ಚಿಕೊಂಡಿರುವೆನು.
renuka,
ಜಮದಗ್ನಿಯನ್ನು ಕೊಟ್ಟು ಲಗ್ನವನ್ನು ಮಾಡು ತಂದೆ. ಈ ವಿಚಾರ ಹೇಳುವುದಕ್ಕಾಗಿ ಅಲ್ಲಿಂದ ಇಲ್ಲಿವರೆಗೂ ನಾನು ಓಡೋಡಿ ಬಂದೆ.
ಆಹೋ ಎನ್ನ ಮುದ್ದು ಮಗಳಾದ ರೇಣುಕಾ, ನವರತ್ನ ಮಾಲೆ ಅಲಂಕೃತಳಾಗಿ ಚಿನ್ನದ ಅಂಚಿನ ಸೀರೆ ಉಟ್ಟು ಮುತ್ತು ಮಾಡಿಕೆ ದಾನವರಿಸಿ ಲಕ್ಷ್ಮಿ ಅಂತ ಪರಿಶೋಭಿಸಬಿಟ್ಟು ನೀ ನಿರಾಭರಣಿ ಸುಂದರಿಯಾಗ ನನಗೆ ಸರಿ ತೋರದ ಕುಮಾರಿ, ಆಗ ನಾಟ ಮಾರಿ ಮಗಳೇ.
ತಂದೆ, ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳು ಪೂರ್ತಿ, ಮಗಳೆಂಬ ಏ ನಿನ್ನ ಪ್ರೇತೆ, ಇದುವೆ ನಿನ್ನ ರೀತಿ ನೀತಿ. ಹುಟ್ಟುವ ದಿನ ಏನು ತಂದೆನ, ಸಾಯುವ ದಿನ ಏನು ವೈದೆನ. ಸಿರಿಯ ಸಂಪದವು ಬಂದು ಹೋಗುವುದು, ಸಿರಿಯ ಸಂಪದವು ಬಂದು ಹೋಗುವುದು, ಯಾರಲ್ಲಿ ಶಾಶ್ವತವು ಇರಲಾರದು, ಯಾರಲ್ಲಿ ಶಾಶ್ವತವು ಇರಲಾರದು. ನಾನೊಂದು ವಿಷಯ ಹೇಳುವೆನೋ, ನೀ ಕೇಳೋ ಇದರ ವಿವರವನು. ಕಾಶ್ಮೀರ ಚಕ್ರವರ್ತಿ, ಮಗಳೆಂಬ ಈ ನಿನ್ನ ಪ್ರೀತಿ ಇದುವೆ ಏನು ನಿನ್ನ ರೀತಿ ನೀತಿ? ತಂದೆ, ತಾಯಿಯ ಗರ್ಭದಿಂದ ಬರುವಾಗ ನಾನು ಏನು ತಂದೆನಾ, ಸಾಯುವ ದಿನ ನಾನು ಏನು ಒಯ್ದೆನಾ?
ರೇಣುಕಾ,
ತಂದೆ, ಸಿರಿ ಸಂಪತ್ತು ಎನ್ನುವುದು ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ಹೋಗುವುದು, ಯಾರಲ್ಲೇ ಶಾಶ್ವತವಾಗಿರುವುದಿಲ್ಲ.
ರೇಣುಕಾ,
ಕಾಶ್ಮೀರ ಚಕ್ರವರ್ತಿ, ತಿಳಿದುಕೋ ಈ ಮಾತಿನ ಅರ್ಥನೇ ಪೂರ್ತಿ.
ಅಲೇ ರೇಣುಕಾ, ವೈರಾಗ್ಯದ ಮಾತನಾಡುವಿಯಾ? ಈ ನಿನ್ನ ನಡೆ ನುಡಿ ಪರಮ ವೀರರಿಗರಿಗೆ ಸಣ್ಣ ಸರಿಗರೆ, ಆದರೆ ಅಷ್ಟಾಪನೆಯು ಅಮರ ಭೋಗ ಅನುಭವಿಸಿ ನಮ್ಮಂತವರಿಗೆ ಮಗಳೇ. ರೇಣುಕಾ, ಯೋಗಿಯ ದರ್ಶನ ಮಾತ್ರದಿಂದ ಭೋಗಾದಿ ವಿಲಾಸ ಜೀವನ ತೊರೆಯಬೇಕೆಂದಿಯ ರಾಜ ಮರ್ಯಾದೆ ಕುಂತರ್ವಿಯ?
ಜನಕ,
ನಿನ್ನ ತಂದೆಗೆ ಕೀರ್ತಿಗೆ ಮಸಿ ಬೆಳೆಯ ಮೂಡವತೆ ಬಿಟ್ಟು ಬಿಡಲು ಮನದ ಭ್ರಾಂತಿ.
ಏನೆಲ್ಲ ಸೇರಿ ಸಂಪದವೋ ಬಯಸೇನು ಮುಂದಿನ ದಿನವೋ, ಆಯೋಗಿಯ ಕರವೋ ಎನ್ನ ಮೈಗೆ ತಾಕಿದ ದಿನವೋ, ಎನ್ನ ಬಾಳಿನ ಸೌಭಾಗ್ಯವೋ, ಎನ್ನ ಬಾಳಿನ ಸೌಭಾಗ್ಯವೋ, ಆಯ್ತು ಪಾವನವೋ ಎನ್ನ ಜೀವನವು, ಆಯ್ತು ಪಾವನವು ಎನ್ನ ಜೀವನವು, ನಾಳಿನ್ನ ಇದಕ್ಕಿಂತ ಭಾಗ್ಯೋದಯವೋ, ನಾಳಿನ್ನ ಇದಕ್ಕಿಂತ ಭಾಗ್ಯೋದಯವೋ. ನಾನೊಂದು ವಿಷಯ ಹೇಳುವೆನೋ, ನೀ ಕೇಳೋ ಇದರ ವಿವರವನು. ತಂದೆ
ರೇಣುಕಾ,
ನಿಮ್ಮ ಅನುಮತಿಯನ್ನು ಪಡೆದುಕೊಂಡು ಮಲಪ್ರಭಾ ನದಿಗೆ ಸ್ನಾನಕ್ಕೆಂದು ಹೋದಾಗ ಆ ಯೋಗಿಯ ಕೈ ನನ್ನ ಮೈಗೆ ತಾಕಿದಾಕ್ಷಣವೇ ಎನ್ನ ಜೀವನವು ಪಾವನವಾಯಿತು.
ಹೋದಾಗ
ಅಪ್ಪಯ್ಯ
ಮಗಳೇ ರೇಣುಕಾ,
ಜಮದಗ್ನಿಯನ್ನು ಕೈ ಹಿಡಿದು ಅವರ ಆಶ್ರಮವನ್ನು ಸೇರಿ ಅವರ ಸತಿಯಾಗಿ ಬಾಳಬೇಕೆಂದ ಈ ನನ್ನ ನಿರ್ಧಾರ ಎಂದಿಗೂ ಬದಲಾಗುವುದಿಲ್ಲ.
ಕೃತವೀರ್ಯ.
ಕಾಶ್ಮೀರ ಚಕ್ರವರ್ತಿ, ತಿಳಿದುಕೋ ಈ ಮಾತಿನ ಅರ್ಥನೇ ಪೂರ್ತಿ.
ಮಗಳೇ ರೇಣುಕಾ, ಆದಿಶೇಷಪ್ಪ ನಿಮ್ಮನ್ನು ಚಿನ್ನದಿದ್ದರೆ ಶೃಂಗಾರ ಕಬ್ಬಿನ ಕಡೆಗಳತ್ತೆ ಬೆಲೆ ಬರೋದೇ. ಮಗಳೇ, ಎತ್ತ ತಂದೆ ಆದ ನಾನು ಒಂದಾಗಿ ಬರುವ ಕುಂದಗಳಿಗೆ ಎತ್ತ ಮಗಲಿ ಬಡಿಕೊಳ್ಳದೆ.
ತಂದೆ
ರೇಣುಕಾ, ಈ ನಿನ್ನ ನಿರ್ಧಾರ ಬದಲಿಸು, ಇಲ್ಲವಾಯ್ದರೆ ಬಳಿ ನಿನ್ನ ಋಣ ಖರ್ಚಂಡಿನ ದೂರ ಬಿಡೆ.
ತಂದೆ,
ನೀನು ಸತ್ತರು ಚಿಂತೆ ಇಲ್ಲ, ಒಂದೆರಡು ದಿನ ಹತ್ತು ಸುಮ್ಮನಾಗುವೆ. ನೀನು ನೆತ್ತಿಯ ಮೇಲೆ ಇನ್ನ ಮಾಸಾರಿಲ್ಲ, ನಿನಗೆ ತಕ್ಕಿಸತಲ ತೋರದ ಮಗಳೇ. ಹೇಳಿದೆ ನಮ್ಮ ನಿನ್ನ
ಜನಕ, ಮಾಣಿಕ್ಯನ್ನು ತಂದು ಮಸಿಬಟ್ಟಿಯಲ್ಲಿ ಮುಚ್ಚಿಟ್ಟರು.
ರೇಣುಕಾ,
ಅದನ್ನು ತೆಗೆದು ನೋಡಿದಾಗ ಮಾಣಿಕ್ಯ ಆಗಿರುವುದೇ ಹೊರತು ಮಸಿಬಟ್ಟೆ ಆಗಲು ಸಾಧ್ಯವಿಲ್ಲ ತಂದೆ.
ಅದು ಸೃಷ್ಟಿಯ ನೇಮ ಮಗಳೇ.
ತಂದೆ ಎನ್ನ ಮಾತಿಗೆ ಒಡಂಬಡು, ಜಮದಗ್ನಿಗೆನ್ನನ್ನು ಕೊಟ್ಟು ಲಗ್ನವನ್ನು ಮಾಡು ತಂದೆ.
ರೇಣುಕಾ,
ತಿಳಿಸಿದನು ಈ ವಿಚಾರ ನಿನ್ನ ಮುಂದೆ.
ಅಯೇ ರೇಣುಕಾ, ಜಪಮಾಲೆ ಧರಿಸಿ ನಾರಿಮಣಿ ನೊಟ್ಟು ಗೆಡ್ಡೆ ಗೆಣಸು ತಿನ್ನುವ ಆ ಸನ್ಯಾಸಿ ಮದುವೆ ಮಾಡಿಕೊಂಡು ನೀನ್ ಯಾವ ಸುಖ ಪಡುವಿ ಮಗಳೇ? ಹಂಸ ಧೂಲಿಕ ತಲ್ಪದಲ್ಲಿ ಮಲಗಿದೆ ಈ ನಿನ್ನ ಕೋಮಲ ಶರೀರವು ಹುಲ್ಲಿನ ಮೇಲೆ ಮಲಗಿ ಕಲ್ಲು ಮುಳ್ಳು ತುಳಿದು ಕಣ್ಣೆಳಿಸುತ್ತ ಕಾಲ ಕಳುವ್ಯಾ? ಬೇಡ ಮಗಳೇ ಬೇಡ. ಅನೇಕ ರಾಜಕುಮಾರ ಚಿತ್ರಪಟ ಇಲ್ಲಿವೆ, ಇವರು ನಿನ್ಯಾರು ಮೆಚ್ಚುವೆಯೋ ಅವರು ವೈಭವದಿಂದ ಆರೆ ಹೇಳಿಕೊಡುವೆನು ಮಗಳೇ. ಇನ್ನು ನಿನಗೆ ಕಾಲ ಅವಕಾಶ ಕೊಡುವೆ, ಆಲೋಚನೆ ಮಾಡಿ ನಿನ್ನ ನಿರ್ಧಾರ ತಿಳಿಸು ಕುಮಾರಿ. ಆಲೋಚನೆ ಮಾಡಿ ನೋಡಿ ಇನ್ನೊಂದು ಸಾರಿ.
ರಾಜಾದಿರಾಜನಾದ ರೇಣುಕ ರಾಜ, ಜಮದಗ್ನಿ ರೇಣುಕ ದೇವಿಯು ಶಾಪಗ್ರಸ್ತ ದೇವತರು. ಅವರ ಲಗ್ನವನ್ನು ನೀನು ನಿರಾಕರಿಸಬೇಡ. ಅದು ಏತಕ್ಕೆಂದರೆ ರೇಣುಕ ದೇವಿಯ ಗರ್ಭದಲ್ಲಿ ವಿಷ್ಣು ಅಂಶ ಸಂಭೂತನಾದ ನ ಭಾರ್ಗವ ರಾಮನು ಜನಿಸುವನು. ಅವನು ಭೂಲೋಕದ ಭಾರವನ್ನಿಳಿಸುವನು. ಆದ ಕಾರಣ ಅವರ ಲಗ್ನವನ್ನು ನೀನು ನಿರಾಕರಿಸಬೇಡ. ಅವರಿಚ್ಛೆಯಂತೆ ಲಗ್ನವನ್ನು ಮಾಡಿಬಿಡು ರೇಣುಕ ರಾಜ ರವಿಕೋಟಿ ತೇಜ.
ಬಳಿರೆಯಲ ಈ ಸಾರಥಿ, ನಾನೆಂತ ಜ್ಞಾನಿಯೋ? ರೇಣುಕ ದೇವಿಯ ಜೀವನ ಚರಿತ್ರೆ ಆಕಾಶವಾಣಿ ಮೂಲಕ ಕಳೆದ ತಿಳಿದುಕೊಂಡೆನು, ಇದೇನು ಮನದಲ್ಲಿ ಮಹಾನಂದ ಪಟ್ಟೆನು.
ಹೇ ದೇವಾ,
ಸಾರಥಿ, ಈಗಲೇ renuka jamadagni ಕಲ್ಯಾಣ ಮಹಾವೈಭವ ನಡೆಸುವ ಸಾರಥಿ, ಪಡಿಸೈ ಬೇರೆ ಜಾಗೃತಿ.
ತಮರ್ದಾಳ ದೇವಾ.